ವೀಕ್ಷಕರೇ, DCE ಕೆಲವು ಖಡಕ್ ಸೂಚನೆಗಳನ್ನ ನೀಡಿ ಒಂದು ಸುತ್ತೋಲೆಯನ್ನ ಹೊರಡಿಸಿದೆ. ಅತಿಥಿ ಉಪನ್ಯಾಸಕರಿಗೆ ಈ ಒಂದು ಎಲ್ಲ ನಿಯಮಗಳೇನಿದಾವೋ ಸ್ವಲ್ಪ ಟೈಟ್ ಆಗೇ ಇದಾವೆ. ಹಾಗಾದ್ರೆ ಯಾವ ಯಾವ ವಿಚಾರಗಳನ್ನ DCE ಮುಂದೆ ಇಟ್ಟಿದೆ, ಜೊತೆಗೆ ಏನೇನು ನಿಯಮಗಳನ್ನ ತಂದು ಕೂರಿಸಿದೆ, ಹಿಂದೆ ಇವು ಇದ್ವಾ ಇಲ್ವಾ, ಈ ತರದ ಎಲ್ಲ ವಿಚಾರಗಳನ್ನ ನಾವು ಈ ವಿಡಿಯೋದಲ್ಲಿ ಚರ್ಚೆ ಮಾಡೋಣ ಬನ್ನಿ. ಪ್ರೀತಿ ವೀಕ್ಷಕರೇ, 9/5/2025ರಂದು ಒಂದು ಸುತ್ತೋಲೆಯನ್ನ ಹೊರಡಿಸಿದೆ. ಅದು ಅತಿಥಿ ಉಪನ್ಯಾಸಕರ ತಾತ್ಕಾಲಿಕ ಆಯ್ಕೆ ಅಂತೇಳಿ 2024-25ಕ್ಕೆ ಆಲ್ರೆಡಿ ಕೌನ್ಸಿಲಿಂಗ್ ನಡೆದಿದೆ. ನಂತರದಲ್ಲಿ ಮುಂದೆ ಯಾವ್ಯಾವ ಕ್ರಮಗಳನ್ನ ಅತಿಥಿ ಉಪನ್ಯಾಸಕರು ಕೈಗೊಳ್ಬೇಕು, ಮತ್ತೆ ಕಾಲೇಜುಗಳಲ್ಲಿ ಹೇಗಿರ್ಬೇಕು, ಯಾವ ತರದಲ್ಲಿ ಕೆಲಸ ಕಾರ್ಯಗಳನ್ನ ಮಾಡಬೇಕು, ಅವರ ಕರ್ತವ್ಯಗಳೇನು, ಈ ವಿಚಾರಗಳನ್ನ ಹೇಳ್ತಾ ಬಂದಿದೆ. ಇದ್ರೊಳಗಡೆ ನೋಡೋಣ ಬನ್ನಿ. ಮೊದಲನೇದಾಗಿ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಕಾಲೇಜ್ಗೆ ಹೇಳ್ಬಿಟ್ಟಿರುತ್ತೆ, ಈ ತರದಲ್ಲಿ ಒಂದು ಮಾನದಂಡವನ್ನ ನೀವು ನೋಡ್ಕೊಳ್ಳಿ, 100%ಗೆ ಎಷ್ಟೆಷ್ಟು ಬರಬೇಕು ಅದನ್ನ ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟಿದೆ. ಇದನ್ನ ನೀವು ನೀಟಾಗಿ ಓದ್ಕೊಳ್ಳಿ, ಒಂದು ಸ್ಕ್ರೀನ್ ಶಾಟ್ ತಗೊಳ್ಳಿ, ಅಥವಾ ಈ ಒಂದು ಸುತ್ತೋಲೆ ನಿಮ್ಗೆ ಆಲ್ರೆಡಿ ಸಿಕ್ಕಿರುತ್ತೆ, ಇದರಲ್ಲಿ ಓದ್ಕೊಳ್ಳಿ. ನೆಕ್ಸ್ಟ್ ನೀವೇನಾದ್ರು ಗಮನಿಸದೇ ಇದ್ರೆ ಆ ತರದವನ್ನ ನಾನು ಹೇಳಕ್ ಹೋಗ್ತಾ ಇದ್ದೀನಿ, ಬನ್ನಿ. ಮೊದಲನೇದಾಗಿ 3 ದಿನಗಳ ಅವಧಿಯನ್ನ ಕೌನ್ಸಿಲಿಂಗ್ ನಡೆದ ಮೇಲೆ ಕೊಡ್ತಾರೆ. 3 ದಿನದೊಳಗಾಗಿ ವರದಿಯನ್ನ ಮಾಡ್ಕೋಬೇಕು. ಕೆಲವು ಸೆಲೆಕ್ಟ್ ಆದಂತ ಅತಿಥಿ ಉಪನ್ಯಾಸಕರು ಕೇಳ್ತಿದ್ದಾರೆ, ಈಗ ನಾವು ದೂರದ ಕಾಲೇಜ್ಗಳನ್ನ ತೆಗೆದುಕೊಂಡಿದೀವಿ, ಅಲ್ಲಿ ಹೋಗಕ್ಕಾಗಲ್ಲ, ಸಾಟರ್ಡೆ ಬೇರೆ ಬರುತ್ತೆ, ಏನ್ ಮಾಡೋದು, 3 ದಿನ ನಮ್ಗೆ ಮುಗ್ದೋಗುತ್ತೆ, 8, 9, 2 ಕೌನ್ಸಿಲಿಂಗ್ ನಡೆದ್ರೆ ಕೆಲವು ಜನ 8ರಲ್ಲಿ ನಡೆದವರು 9, 10, 11 ಭಾನುವಾರ ಬಂದ್ಬಿಡುತ್ತೆ, ಏನ್ ಮಾಡೋದು ಅಂತ ಹೇಳಿ ಆತಂಕಕ್ಕೆ ಒಳಗಾಗಿದ್ದಾರೆ. ನಿಮ್ಗೆ ಆ ಒಂದು ಅತಿಥಿ ಉಪನ್ಯಾಸಕರು 3 ದಿನ ಕೊಟ್ಟಿದ್ದಾರೆ ಅಂದ್ರೆ ಕೆಲಸ ದಿನಗಳು ಅಂತ, ಕೆಲಸ ದಿನಗಳು 3 ಇರ್ಬೇಕು, ಸಂಡೇ ಬಂದ್ರೆ ಅದು ಕೌಂಟ್ ಆಗಲ್ಲ. ಆ ದಿವಸದಿಂದಾಗಿ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, 3 ಕೆಲಸದ ದಿನಗಳವರೆಗೆ ಅಂತ ಕೊಟ್ಟಿದಾರಲ್ಲ, ಈ ಕ್ಲಾರಿಟಿ ಅಂತ ಕೊಟ್ಕೊಂಡು ನೀವೇನಾದ್ರೂ 8ರಲ್ಲಿ ಕೌನ್ಸಿಲಿಂಗ್ ನಡೆದಿದ್ರೆ 9, 10, 11 ಹೀಗೆ ಒಂದು 3 ದಿನವನ್ನ ಕನ್ಸಿಡರ್ ಮಾಡ್ಕೊಳ್ಳಿ, ಅದು ಕೆಲಸದ ದಿನಗಳಾಗಿರ್ಬೇಕು. ಆ ತರದಲ್ಲಿ ನೀವು ರಿಪೋರ್ಟ್ ಮಾಡ್ಕೊಂಡ್ರೆ ಉತ್ತಮ. 3 ದಿನ ಬಿಟ್ಟು ಹೋದ್ರೆ ಕಷ್ಟ ಆಗುತ್ತೆ ಅಂತಕ್ಕಂಥದ್ದು. ನೆಕ್ಸ್ಟ್ ಎರಡನೇದಾಗಿ ಬಹಳ ಇಂಪಾರ್ಟೆಂಟ್ ಆಗಿ ಮತ್ತೆ ಮತ್ತೆ ಚರ್ಚೆ ಮಾಡಿರ್ತಕ್ಕಂಥ ವಿಚಾರ ಇದು. ಏನು ವಿಕಲಚೇತನ ಪ್ರಮಾಣ ಪತ್ರ ಇರುತ್ತೋ, ಕಲ್ಯಾಣ karnataka ಪ್ರಮಾಣ ಪತ್ರ ಇರುತ್ತೋ ಮೀಸಲಾತಿದೋ, ನಂತರದಲ್ಲಿ ಸೇವಾ ಪ್ರಮಾಣ ಪತ್ರ ಇರುತ್ತೋ, ಮತ್ತೆ ಇನ್ನಿತರ ದಾಖಲೆಗಳು ಅಂತ ಅನ್ಕೊಳ್ಳಿ. ನಿಮ್ಗೆ ಈ ಮೂರರಲ್ಲಿ ಅಂದ್ರೆ ವಿಕಲಚೇತನ, ಕಲ್ಯಾಣ karnataka ಮತ್ತು ಸೇವಾ ಪ್ರಮಾಣ ಪತ್ರ, ಈ 3 ಪ್ರಮಾಣ ಪತ್ರಗಳ ದಾಖಲೆಗಳು ಕರೆಕ್ಟ್ ಆಗಿರ್ಬೇಕು. ಒಂದು ವೇಳೆ ಅದನ್ನ ನೋಡ್ದೇನೆ ಕಾಲೇಜ್ನವರು ಅದನ್ನ ಸೆಲೆಕ್ಟ್ ಮಾಡ್ಕೊಂಡು ನಂತರದಲ್ಲಿ ಏನಾದ್ರೂ ತಪ್ಪು ಅಂತ ಗೊತ್ತಾದ್ರೆ ಪ್ರಾಂಶುಪಾಲರ ಮೇಲೆ ಕ್ರಮ ತಗೋತಾರೆ. ಅದನ್ನು ಹೊರತುಪಡಿಸಿದಂತೆ ಮುಂದಿನ ಪಾಯಿಂಟ್ಗೆ ಹೋಗೋಣ. ಇನ್ನೂ ಒಂದಷ್ಟು ವಿಚಾರಗಳು ಇದಕ್ಕೆ ಸಂಬಂಧಪಟ್ಟವು ಇವೆ, ಅವನ್ನು ಕೂಡ ನಾನು ಮಾತನಾಡ್ತಾ ಹೋಗ್ತೀನಿ. ನೆಕ್ಸ್ಟ್, ಆಯ್ಕೆಯಾದ ಅತಿಥಿ ಉಪನ್ಯಾಸಕರು ಆನ್ಲೈನ್ ಅರ್ಜಿಯಲ್ಲಿ ತಪ್ಪು ಮಾಹಿತಿ ನೀಡಿದ್ದಲ್ಲಿ ಅಂತಹ ತಪ್ಪು ಮಾಹಿತಿ ಅಥವಾ ನ್ಯೂನ್ಯತೆಗಳಿಗೆ ಸಂಬಂಧಪಟ್ಟ ಅತಿಥಿ ಉಪನ್ಯಾಸಕರೇ ಜವಾಬ್ದಾರರು. ತಪ್ಪಂತ ಬಂದ್ಬಿಟ್ಟು ನೆಕ್ಸ್ಟ್ ಸೆಲೆಕ್ಷನ್ ನಲ್ಲಿ ಆಗ್ಲಿಲ್ಲ ಅಂತ ಹೇಳಿದ್ರೆ ನೀವೇ ಜವಾಬ್ದಾರರು. ಸೆಲೆಕ್ಷನ್ ಮಾಡಿಕೊಳ್ಳುವಲ್ಲಿ ಸರಿಯಾಗಿ ನೋಡದೆ ಹೋದ್ರೆ ಪ್ರಾಂಶುಪಾಲರು, ಅಥವಾ ಆನ್ಲೈನ್ ಅಲ್ಲೇ ನೀವು ತಪ್ಪು ಮಾಡಿದಿರಿ, ಸೆಲೆಕ್ಷನ್ ಆಗ್ತಾ ಇಲ್ಲ ಈಗ ಅಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ಕಾಲೇಜಲ್ಲಿ ನಡೆಯುವಾಗ ಸರಿ ಕಂಡು ಬಂದಿಲ್ಲ ಅಂತ ಹೇಳಿದ್ರೆ ನೀವೇ ಹೊಣೆಗಾರರು ಅಂತ ಹೇಳ್ಬಿಟ್ಟಿದ್ದಾರೆ. ನಂತರದಲ್ಲಿ 24-25ಕ್ಕೆ ಆಯ್ಕೆಗೊಂಡಂತ ಈ ಅತಿಥಿ ಉಪನ್ಯಾಸಕರಿಗೆ, ಈಗ ಆಲ್ರೆಡಿ ವರ್ಕ್ ಮಾಡ್ತಿರೋರ್ಗು ಅದೇನೆ, ಅತಿಥಿ ಉಪನ್ಯಾಸಕರಿಗೆ 2/8/2025ರ ಮಾತ್ರ ಮುಂದುವರಿಸ್ತಾರೆ. ನಂತರದಲ್ಲಿ ಕರ್ತವ್ಯದಿಂದ ಬಿಡುಗಡೆಗೊಳಿಸ್ತಾರೆ. ಅದು ಕ್ಲಾರಿಟಿ ಕೊಟ್ಟಿದ್ದಾರೆ. ನೆಕ್ಸ್ಟ್, ಆಯ್ಕೆಯಾದ ಅತಿಥಿ ಉಪನ್ಯಾಸಕರು ಆನ್ಲೈನ್ ಅರ್ಜಿಯಲ್ಲಿ ನಮೂದಿಸಿರುವ ವಿದ್ಯಾರ್ಥಿಗಳನ್ನು ಮಾತ್ರ ಪರಿಗಣಿಸಿ ಗೌರವಧನವನ್ನು ನಿಗದಿಪಡಿಸತಕ್ಕದ್ದು. ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ಕೊನೆಯ ದಿನಾಂಕದಂದು ನಿಗದಿತ ವಿದ್ಯಾರ್ಹತೆಯನ್ನು ಪೂರ್ಣಗೊಳಿಸಿರಬೇಕು ಹಾಗೂ ಅಂತಹ ವಿದ್ಯಾರ್ಹತೆಯ ಅಂಕಪಟ್ಟಿ ಅಥವಾ ಪ್ರಮಾಣ ಪತ್ರಗಳನ್ನು ಹೊಂದಿರಬೇಕು. ಅರ್ಜಿ ಸಲ್ಲಿಸಲು ನಿಗದಿಪಡಿಸಿರುವ ಅವಧಿಯ ನಂತರ ಪಡೆಯುವ ಹೆಚ್ಚುವರಿ ವಿದ್ಯಾರ್ಹತೆಗಳಾದ PhD, NET, SLET ಪದವಿಗಳನ್ನು ಅದೇ ಶೈಕ್ಷಣಿಕ ವರ್ಷದಲ್ಲಿ ಪರಿಗಣಿಸಿ ಗೌರವಧನ ಪರಿಷ್ಕರಿಸಲು ಅವಕಾಶವಿರುವುದಿಲ್ಲ. ಕ್ಲಾರಿಟಿ ಕೊಟ್ಟಿದ್ದಾರೆ. ಕೆಲವು ಅತಿಥಿ ಉಪನ್ಯಾಸಕರು ಕೇಳ್ತಾ ಇದ್ರು, ನಾವು ಸರ್ಟಿಫಿಕೇಟ್ ನ ಸ್ವಲ್ಪ ಮುಂದಕ್ಕೆ ತಗೊಂಡಿದೀವಿ, ಡೇಟ್ ಮುಂದೆ ಇದೆ, ನಾವು ಅಪ್ಲಿಕೇಶನ್ ಹಾಕ್ಬಿಟ್ಟಿದ್ದು ಅಂತೇಳಿ. ಇದು ಕ್ಲಾರಿಟಿ ಕೊಡುತ್ತೆ ಅವ್ರಿಗೆ. ನೀವು ಲಾಸ್ಟ್ ಡೇಟ್ ಅಪ್ಲಿಕೇಶನ್ ನಲ್ಲಿ ಏನಿತ್ತೋ ಆ ಕೊನೆಯ ದಿನದ ಒಳಗಡೆ ತಗೊಂಡಿರ್ಬೇಕು. ಆ ಕೊನೆಯ ದಿನ ತಗೊಂಡಿದ್ರು ಕನ್ಸಿಡರ್ ಆಗುತ್ತೆ, ಆದ್ರೆ ಆ ಡೇಟ್ ಮುಗಿದ್ ನೆಕ್ಸ್ಟ್ ಡೇನೆ ಕನ್ಸಿಡರ್ ಆಗೋದಿಲ್ಲ. ನಿಮ್ಗೆ ಅದು ಕನ್ಸಿಡರ್ ಆಗ್ಬೇಕು ಅಂದ್ರೆ ಮುಂದಿನ ವರ್ಷಕ್ಕೆ ಬರುತ್ತೆ. ಅಂದ್ರೆ ನೆಕ್ಸ್ಟ್ ಅಕಾಡೆಮಿಕ್ ಇಯರ್ಗೆ ಅಪ್ಲೈ ಮಾಡ್ತಿರಲ್ಲ, ಆ ಸಂದರ್ಭದಲ್ಲಿ ನೀವು ಅದನ್ನ ಕನ್ಸಿಡರ್ ಮಾಡ್ಬೋದು. ಇಲ್ಲಿ ನಿಮ್ಮ ಒಂದು ಗೌರವಧನಕ್ಕೂ ಕೂಡ ಇದನ್ನ ಕನ್ಸಿಡರ್ ಮಾಡೋದಿಲ್ಲ ಅಂತಕ್ಕಂಥದ್ದು. ನೆಕ್ಸ್ಟ್, ಅತಿಥಿ ಉಪನ್ಯಾಸಕರ ಆಯ್ಕೆಗೆ ಸಲ್ಲಿಸುವ ವಿದ್ಯಾರ್ಹತೆಯ ಅಂಕಪಟ್ಟಿ ಅಥವಾ ಪ್ರಮಾಣ ಪತ್ರಗಳು, ಸೇವಾ ಪ್ರಮಾಣ ಪತ್ರಗಳು, ಅಂಗವಿಕಲತೆಯ ಪ್ರಮಾಣ ಪತ್ರ, ಕಲ್ಯಾಣ karnataka ಮೀಸಲಾತಿ ಪ್ರಮಾಣ ಪತ್ರ ಹಾಗೂ ಇನ್ನಿತರೆ ದಾಖಲೆಗಳು ನಕಲಿ ಎಂದು ಕಂಡು ಬಂದಲ್ಲಿ, ನೋಡ್ಕೊಳ್ಳಿ, ನಕಲಿ ಎಂದು ಕಂಡು ಬಂದಲ್ಲಿ, ಮಧ್ಯ ಮಧ್ಯೆ ಒಂದಷ್ಟು ಸುದ್ದಿ ಇತ್ತು, ಅಂತಹ ಅಭ್ಯರ್ಥಿಗಳ ವಿರುದ್ಧ ಕಾನೂನು ಕ್ರಮ ಜರುಗಿಸಿ ಅವರನ್ನು ಅತಿಥಿ ಉಪನ್ಯಾಸಕರ ಆಯ್ಕೆಯಿಂದ ಶಾಶ್ವತವಾಗಿ ಅನರ್ಹಗೊಳಿಸಲಾಗುವುದು ಎಂಬುದನ್ನು ಮತ್ತೊಮ್ಮೆ ತಿಳಿಸಲಾಗಿದೆ. ಇನ್ನೇನು ಹೇಳ್ತಾ ಇದ್ರು ಇದನ್ನ, ಮಧ್ಯೆ ಕೆಲವು ವಿಚಾರಗಳು ಓಡಾಡ್ದು ಅಲ್ಲಲ್ಲಿ, ಆ ದಿಸೆಯಿಂದಾಗಿ ಇದನ್ನು ಕಟ್ಟುನಿಟ್ಟಾಗಿ ಹೇಳ್ತಾ ಇದ್ದಾರೆ. ತರ ಕಂಡು ಬಂದ್ಬಿಟ್ರೆ ಕಂಪ್ಲೀಟ್ ಆಗಿ ನಿಮ್ಗೆ ಆ ಒಂದು ರಿಕ್ರೂಟ್ಮೆಂಟ್ ಗೆ ಕನ್ಸಿಡರೇ ಮಾಡೋದಿಲ್ಲ ನೆಕ್ಸ್ಟ್ ಆಲ್ಸೋ ಅಂತ. ಈ ದಿಸೆಯಿಂದಾಗಿ ಇದನ್ನ ಜವಾಬ್ದಾರಿಯುತವಾಗಿ ಅತಿಥಿ ಉಪನ್ಯಾಸಕರು ನೋಡ್ಕೊಳ್ಳಿ. ಅಲ್ಲಿ ಇಲ್ಲಿ ತಂದು ಜಾಯ್ನ್ ಆಗೋದು, ಏನೋ ಮಾಡೋದು, ನಂತರದಲ್ಲಿ ಸಿಕ್ಕೋದು ಸಿಕ್ದಂಗ್ ಮಾಡ್ಕೊಳ್ಳೋದು, ಇದೆಲ್ಲ ಬೇಡ ಅಂತಕ್ಕಂಥದ್ದು. ನಂತರದಲ್ಲಿ ಅತಿಥಿ ಉಪನ್ಯಾಸಕರಿಗೆ ಪರೀಕ್ಷಾ ಕೆಲಸಕ್ಕೆ ಹಾಜರಾಗಲು ಒಂದು ಸೆಮಿಸ್ಟರ್ ನಲ್ಲಿ 5 ದಿನಗಳಂತೆ 2 ಸೆಮಿಸ್ಟರ್ಗಳಿಗೆ ಒಟ್ಟು 10 ದಿನಗಳಿಗೆ ಅವಕಾಶ ನೀಡುವುದು. ಅಂದ್ರೆ 2 ಸೆಮಿಸ್ಟರ್ ಅಲ್ಲಿ ನೀವು ವರ್ಕ್ ಮಾಡಿದಿರಿ ಅಂದ್ರೆ 10 ದಿನ ನೀವು ಪರೀಕ್ಷಾ ಕಾರ್ಯವನ್ನ ಮಾಡ್ಬೇಕು. ಈಗ ಪರೀಕ್ಷಾ ಕಾರ್ಯದಲ್ಲಿ ಏನಿದ್ರು ಒಂದು ದಿನಕ್ಕೆ 2 ಸೆಷನ್ ನಡೆಯುತ್ತೆ ಅಂತ ಹೇಳಿದ್ರೆ ನಿಮ್ಗೆ 5 ದಿನಕ್ಕೆ 10 ಸೆಷನ್ ಆಗುತ್ತೆ. ಅಂದ್ರೆ ಪ್ರಾಂಶುಪಾಲರುಗಳು ನಿಮ್ಗೆ 10 ಡ್ಯೂಟಿಯನ್ನ ಹಾಕ್ಲಿಕ್ಕೆ ಸಾಧ್ಯ ಇದೆ. 5 ದಿನಗಳಂತೆ ಅಂತ ಕರೆದಿರೋದ್ರಿಂದ ಒಂದ್ ದಿನಕ್ಕೆ ಎರಡೆರಡು ಹಾಕ್ಬೋದು. ಇಲ್ಲ ಒಂದ್ ಹಾಕಿದ್ರೆ ಆ ದಿನ ಮುಗ್ದೋಯ್ತು, ಎರಡೆರಡು ಹಾಕಿದ್ರೆ 10 ಸೆಷನ್ ಆಗುತ್ತೆ, 5 ದಿನ ಆಗುತ್ತೆ. ಹಾಗೆ ನಿಮ್ಗೆ 10 ದಿನಗಳಿಗೆ ಮಾತ್ರ ಒಂದು ಸೆಮಿಸ್ಟರ್ ನಲ್ಲಿ 5 ದಿನ, ಒಂದು ಸೆಮಿಸ್ಟರ್ ಅಲ್ಲಿ 5 ದಿನ ಅಂತ ಹೇಳಿದ್ರೆ 10 ದಿನಗಳು ಮಾಡಬಹುದು. ಅಥವಾ ಒಂದೇ ಸೆಮಿಸ್ಟರ್ ಅಲ್ಲಿ 10 ದಿನ ಹಾಕಿ ಮುಗಿಸ್ಬಿಟ್ರೆ ಮುಂದಿನ ಸೆಮಿಸ್ಟರ್ ಅಲ್ಲಿ ಮತ್ತೆ ಕೊಡುವಾಗಿಲ್ಲ ಅವ್ರ ಡ್ಯೂಟಿನ. ಈ ತರದಲ್ಲಿ ಈ ಬಾರಿ ಇದೊಂದು ಕ್ಲಾರಿಟಿಯನ್ನ ಕೊಟ್ಟಿದೆ, ಎಷ್ಟು ಕೊಡಬೇಕು ಅಂತೇಳಿ ಕೊಟ್ಟಿದೆ. ನೆಕ್ಸ್ಟ್, ಅತಿಥಿ ಉಪನ್ಯಾಸಕರು ತಮಗೆ ವಹಿಸಿದ ಕಾರ್ಯಭಾರವನ್ನು ನಿರ್ವಹಿಸುವುದರೊಂದಿಗೆ ಪ್ರಾಂಶುಪಾಲರು ವಹಿಸುವ ಇತರೆ ಶೈಕ್ಷಣಿಕ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳುವುದು. ಕ್ಲಿಯರ್ ಆಗ್ತಾ? ಅಂದ್ರೆ ಈ ಒಂದು ಏನೋ ನೀವು ವರ್ಕ್ ಲೋಡ್ ಇರುತ್ತೋ ಆ ಡ್ಯೂಟಿ ಮತ್ತೆ ಎಕ್ಸಾಮಿನೇಷನ್ ಡ್ಯೂಟಿ ಬಂದು ಮತ್ತೆ ಏನಾದ್ರೂ ಪ್ರಾಂಶುಪಾಲರುಗಳು ಹೇಳಿದ್ರೆ ಅದರಲ್ಲಿ ನೀವು ತೊಡಗಿಸಿಕೊಳ್ಬೇಕು ಅಂತ ಹೇಳಿದ್ದಾರೆ. ಇಂಥದ್ದೇ ಕೆಲಸವನ್ನ ಮಾಡಿ, ಈ ಕೆಲಸವನ್ನೇ ಮಾಡಿ ಅಂತ ಹೇಳಿಲ್ಲ. ಪ್ರಾಂಶುಪಾಲರು ಕೆಲವು ಕೆಲಸಗಳನ್ನ ವಹಿಸ್ತಕ್ಕಂತ ಸಂದರ್ಭದಲ್ಲಿ ಶೈಕ್ಷಣಿಕ ಕಾರ್ಯಗಳಲ್ಲಿ ನೀವು ತೊಡಗಿಸಿಕೊಳ್ಬೇಕು ಎಂಬುದಾಗಿ ಹೇಳಿದ್ದಾರೆ. ಇನ್ನು ಅತಿಥಿ ಉಪನ್ಯಾಸಕರಿಗೆ 60 ವರ್ಷವಾದ್ರೆ ಪ್ರಾಂಶುಪಾಲರ ಹಂತದಲ್ಲಿ ಅವರನ್ನು ಬಿಡುಗಡೆ ಮಾಡಿ ಎಂಬುದಾಗಿ ಹೇಳಿದ್ದಾರೆ. ನೆಕ್ಸ್ಟ್, ಹೊಸ ನೇಮಕಾತಿ, ವರ್ಗಾವಣೆ, ನಿಯೋಜನೆ ಹಾಗೂ ಇನ್ನಿತರ ಕಾರಣದಿಂದಾಗಿ ಕಾಯಂ ಉಪನ್ಯಾಸಕರು ಕಾಲೇಜಿನಲ್ಲಿ ಕರ್ತವ್ಯಕ್ಕೆ ಹಾಜರಾದಾಗ ಅಥವಾ ಸೆಮಿಸ್ಟರ್ ಅವಧಿಯಲ್ಲಿ ಕಾರ್ಯಭಾರ ಕಡಿಮೆಯಾದಾಗ ಅಥವಾ ಇತರೆ ಕಾರಣಗಳಿಂದ ಕಾರ್ಯಭಾರ ಕೊರತೆಯಾದಲ್ಲಿ ಆ ಕಾಲೇಜಿಗೆ ಸಂಬಂಧಪಟ್ಟ ವಿಷಯದಲ್ಲಿ ಕೊನೆಯದಾಗಿ ಕರ್ತವ್ಯಕ್ಕೆ ವರದಿ ಮಾಡಿಕೊಳ್ಳುವ ಅತಿಥಿ ಉಪನ್ಯಾಸಕರನ್ನು ಸೇವೆಯಿಂದ ಬಿಡುಗಡೆಗೊಳಿಸುವುದು. ಕ್ಲಿಯರ್ ಮಾಡ್ಕೊಳ್ಳಿ, ನಂದು ಪರ್ಸೆಂಟೇಜ್ ಇದೆ, ನನ್ ಕೊನೆಲಾದೆ, ಆ ದಿಸೆಯಿಂದಾಗಿ ನನ್ನನ್ನ ಬಿಡುಗಡೆ ಮಾಡಬೇಡಿ. ಕೊನೆಯಲ್ಲಿರೋರ್ದು ಪರ್ಸೆಂಟ್ ಮೊದ್ಲು ಜಾಯ್ನ್ ಆಗಿದ್ದಾರೆ, ಅವ್ರ ಪರ್ಸೆಂಟೇಜ್ ಇಲ್ಲ, ಅವ್ರನ್ನ ಬಿಡುಗಡೆ ಮಾಡಿ ಅಂತ ಕೇಳುವಾಗಿಲ್ಲ. ಕ್ಲಿಯರ್ ಆಗಿ ಹೇಳ್ತಾ ಇದ್ದಾರೆ. ಏನು ಟೈಮ್ ಕೊಟ್ಟಿರೋ ಕೌನ್ಸಿಲಿಂಗ್ ಆದ್ಮೇಲೆ ಕೊನೆಯಲ್ಲಿ ಯಾರು ಜಾಯ್ನ್ ಆಗ್ತಾರೋ ಅವರನ್ನ ಬಿಡುಗಡೆ ಮಾಡುವುದು ಅಂತ ಹೇಳ್ತಿದ್ದಾರೆ. ಅತಿಥಿ ಉಪನ್ಯಾಸಕರಲ್ಲಿ ಗೊಂದಲ ಬೇಕಾಗಿಲ್ಲ. ಯಾರು ಕೊನೆಯಲ್ಲಿ ರಿಪೋರ್ಟ್ ಆಗ್ತಾರೋ ಆ ಅಕಾಡೆಮಿಕ್ ಇಯರ್ಗೆ ಬಿಡುಗಡೆ ಮಾಡುವುದು ಅಂತ ಕ್ಲಿಯರ್ ಆಗಿ ಹೇಳ್ತಿದ್ದಾರೆ. ಅತಿಥಿ ಉಪನ್ಯಾಸಕರು ಕೂಡ ಗೊಂದಲ ಇರಬಾರ್ದು. ನಮ್ ಪರ್ಸೆಂಟೇಜ್ ಜಾಸ್ತಿ, ನನ್ ಪರ್ಸೆಂಟೇಜ್ ಕಡಿಮೆ, ನಾನ್ ಯಾಕೆ ಹೋಗ್ಬೇಕು, ನೀನ್ ಹೋಗು, ಈ ತರ ಏನು ಇಲ್ಲ, ಕ್ಲಿಯರ್ ಆಗಿ ಹೇಳಿದ್ದಾರೆ. ನೆಕ್ಸ್ಟ್, ಅತಿಥಿ ಉಪನ್ಯಾಸಕರನ್ನು ಹೆಚ್ಚುವರಿ ಕಾರ್ಯಭಾರಕ್ಕನುಗುಣವಾಗಿ ತಾತ್ಕಾಲಿಕ ವ್ಯವಸ್ಥೆಯಡಿ ಆಯ್ಕೆ ಮಾಡಿಕೊಳ್ಳುವುದರಿಂದ ಸದರಿ ತಾತ್ಕಾಲಿಕ ಸೇವೆಯನ್ನು ಪರಿಗಣಿಸಿ ಕಾಯಂ ಮಾಡಲು ಮತ್ತು ಸಹಾಯಕ ಪ್ರಾಧ್ಯಾಪಕರ ಹುದ್ದೆಯ ನೇಮಕಾತಿಯಲ್ಲಿ ಆದ್ಯತೆ ನೀಡಲು ಅವಕಾಶ ಇರುವುದಿಲ್ಲ ಹಾಗೂ ಈ ಬಗ್ಗೆ ಕೃಪಾಂಕ ಕೋರಲು ಸಹ ಯಾವುದೇ ಹಕ್ಕು ಇರುವುದಿಲ್ಲ. ಕ್ಲಿಯರ್ ಮಾಡ್ಕೊಳ್ಳಿ ಅತಿಥಿ ಉಪನ್ಯಾಸಕರೇ, ಬಹಳ ಕ್ಲಿಯರ್ ಆಗಿ ಪ್ರತಿ ಬಾರಿಯೂ ಕೂಡ DC announce ಮಾಡ್ತಾನೆ ಇದೆ. ನೀವೆಷ್ಟು ಹೋರಾಟ ಮಾಡಿದ್ರು ಅಷ್ಟೇ, ನೀವೇನ್ ಮಾಡಿದ್ರು ಅಷ್ಟೇ, ನಾವು ಯಾವುದೇ ಕಾರಣಕ್ಕೂ ನಿಮ್ಮ ಕಾಯಂ ಆಗ್ಲಿ, ಬೇರೆ ಬೇರೆ ಆದ್ಯತೆಗಳಾಗ್ಲಿ, ಬೇರೆ ಬೇರೆ ಕೃಪಾಂಕಗಳಾಗ್ಲಿ ನೀವು ಕೇಳುವಂಗಿಲ್ಲ, ನಿಮ್ಗೆ ಆ ಹಕ್ಕು ಇಲ್ಲ ಎಂಬುದಾಗಿ ಹೇಳ್ತಾ ಇದ್ದಾರೆ ಈ ಸುತ್ತೋಲೆನಲ್ಲಿ ಅಂತಕ್ಕಂಥದ್ದು. ನೆಕ್ಸ್ಟ್, ಕೆಲವು ಅತಿಥಿ ಉಪನ್ಯಾಸಕರು ನಕಲಿ ದಾಖಲೆಗಳನ್ನು ಸಲ್ಲಿಸಿ ಅತಿಥಿ ಉಪನ್ಯಾಸಕರಾಗಿ ಆಯ್ಕೆಯಾಗುತ್ತಿರುವುದಾಗಿಯೂ ಹಾಗೂ ಅತಿಥಿ ಉಪನ್ಯಾಸಕರ ಅಶಿಸ್ತು, ದುರ್ನಡತೆ, ಇತರೆ ಕ್ರಮಗಳಿಂದಾಗಿ ಪಾಠ ಪ್ರವಚನಗಳಿಗೆ ಆರ್ ಆಡಳಿತಾತ್ಮಕವಾಗಿ ತೊಂದರೆಯಾಗುತ್ತಿರುವ ಬಗ್ಗೆ ವರದಿಯಾಗುತ್ತಿರುವ ಹಿನ್ನೆಲೆಯಲ್ಲಿ ಆಯಾ ವಲಯದ ಜಂಟಿ ನಿರ್ದೇಶಕರನ್ನು ಸದರಿ ಅತಿಥಿ ಉಪನ್ಯಾಸಕರ ಶಿಸ್ತು ಪ್ರಾಧಿಕಾರವನ್ನಾಗಿ ನೇಮಿಸಲಾಗಿದೆ. ಇದು ಹೊಸದಾಗಿ ಆಡ್ ಮಾಡಿದ್ದಾರೆ. ಪ್ರಾಂಶುಪಾಲರು ಜಂಟಿ ನಿರ್ದೇಶಕರವರೆಗೆ ಇವರನ್ನ ಶಿಸ್ತು ಕ್ರಮಕ್ಕಾಗಿ ಕೊಂಡೊಯ್ಬೋದು, ಆ ಅಧಿಕಾರವನ್ನು ಪ್ರಾಂಶುಪಾಲರು ಕೊಟ್ಟಿದ್ದಾರೆ, ಜಂಟಿ ನಿರ್ದೇಶಕರಿಗೆ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು. ಅತಿಥಿ ಉಪನ್ಯಾಸಕರ ವಿರುದ್ಧ ಗಂಭೀರ ಆರೋಪಗಳು ಅಧಿಕೃತವಾಗಿ ಸ್ವೀಕೃತವಾದಲ್ಲಿ, ಅತಿಥಿ ಉಪನ್ಯಾಸಕರಿಂದ ಅಶಿಸ್ತು ವರ್ತನೆ ಅಥವಾ ಪಾಠ ಪ್ರವಚನಗಳಿಗೆ ತೊಂದರೆಯಾದಲ್ಲಿ ಅಥವಾ ಪಾಠ ಪ್ರವಚನಗಳನ್ನು ಸರಿಯಾಗಿ ನಿರ್ವಹಿಸದಿದ್ದಲ್ಲಿ ಅಂತಹ ಅತಿಥಿ ಉಪನ್ಯಾಸಕರಿಗೆ ಪ್ರಾಂಶುಪಾಲರ ಹಂತದಲ್ಲಿ ಒಂದು ಬಾರಿಗೆ ಎಚ್ಚರಿಕೆ ನೋಟಿಸ್ ಅನ್ನು ನೀಡುವುದು. ಆದಾಗ್ಯೂ ಸದರಿ ಅತಿಥಿ ಉಪನ್ಯಾಸಕರು ಅದೇ ಚಟುವಟಿಕೆಯನ್ನು ಮರುಕಳಿಸಿದರೆ ಆಯಾ ವಲಯದ ಪ್ರಾದೇಶಿಕ ಜಂಟಿ ನಿರ್ದೇಶಕರಿಗೆ ಸೂಕ್ತ ದಾಖಲೆಗಳೊಂದಿಗೆ ವಿವರವಾದ ವರದಿಯನ್ನು ಸಲ್ಲಿಸತಕ್ಕದ್ದು. ನೋಟಿಸ್ ಕೊಡುವುದು ಅಂತಿತ್ತು, ಮತ್ತೆ ಈಗ ಜಂಟಿ ನಿರ್ದೇಶಕರಿಗೆ ಒಂದು ರೈಟ್ಸ್ ಅನ್ನ ಕೊಟ್ಟಿರೋದ್ರಿಂದ ಅಲ್ಲಿವರೆಗೆ ನೀವು ಒಂದು ಸರಿಯಾದ ದಾಖಲೆಗಳೊಂದಿಗೆ ತೆಗೆದುಕೊಂಡು ಹೋಗ್ಬೋದು, ಆಮೇಲೆ ಆಕ್ಷನ್ ತಗೋಬಹುದು ಅದ್ರ ಬಗ್ಗೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಅತಿಥಿ ಉಪನ್ಯಾಸಕರಿಗೆ ಈಗ ಒಂದಷ್ಟು ಜವಾಬ್ದಾರಿಗಳನ್ನ ನೀಡಲಾಗಿದೆ. ನೀವ್ ಹೀಗೆ ನಡ್ಕೋಬೇಕು, ನೀವ್ ಹೀಗೆ ಇರಬೇಕು ಅಂತಕ್ಕಂಥ ಒಂದು ಜವಾಬ್ದಾರಿಗಳನ್ನ ನೀಡಲಾಗಿದೆ. ಇಲ್ಲಿ ಅತಿಥಿ ಉಪನ್ಯಾಸಕರು ತಾವ್ ಏನ್ ಕೆಲಸಗಳನ್ನ ಮಾಡ್ಬೇಕು ಅದನ್ನ ಕರೆಕ್ಟ್ ಆಗಿ ಮಾಡ್ಬೇಕು ಅನ್ನೋದೇ ಇಲ್ಲಿ ಅದನ್ನ ಮೀರಿದ್ರೆ ಶಿಸ್ತು ಕ್ರಮಕ್ಕೆ ಒಳಗಾಗ್ತೀರಿ ಅಂತಕ್ಕಂಥದ್ದು. ಪ್ರಸ್ತುತ ಸಾಲಿಗೆ ಕರ್ತವ್ಯಕ್ಕೆ ವರದಿ ಮಾಡಿಕೊಳ್ಳುವ ಅತಿಥಿ ಉಪನ್ಯಾಸಕರು ಪ್ರಾಂಶುಪಾಲರ ಗಮನಕ್ಕೆ ತಾರದೆ ಸತತವಾಗಿ 8 ದಿನಗಳಿಗಿಂತಲೂ ಹೆಚ್ಚಿನ ಅವಧಿಗೆ ಗೈರು ಹಾಜರಾದಲ್ಲಿ ಅಂತಹ ಅತಿಥಿ ಉಪನ್ಯಾಸಕರನ್ನು ಸೇವೆಯಿಂದ ಕೈಬಿಡಲು ಸಂಬಂಧಪಟ್ಟ ಪ್ರಾಂಶುಪಾಲರು EMIS ನಲ್ಲಿ ಲಾಂಗ್ ಆಬ್ಸೆಂಟ್ ಎಂದು ನಮೂದಿಸಿ ಅಪ್ಲೋಡ್ ಮಾಡುವುದು. ನೋಡ್ರಿ, ಪ್ರಾಂಶುಪಾಲರ ಗಮನಕ್ಕೆ ತರದೇನೆ ನೀವೇನಾದ್ರು 8 ದಿನ ತಪ್ಪಿಸ್ಕೊಂಡ್ರೆ ಇದು ಲಾಂಗ್ ಆಬ್ಸೆಂಟ್ ಆಗುತ್ತೆ. ಜೊತೆಗೆ ಮುಂದೆ ಕ್ರಮವನ್ನ ಕೈಗೊಳ್ಬಹುದು, ನಿಮ್ಮನ್ನ ಕೈನೂ ಬಿಡಬಹುದು. ಆ ಮಟ್ಟಿಗೆ ಒಂದು ಅಧಿಕಾರವನ್ನ ನೀಡಲಾಗಿದೆ ಅಂತಕ್ಕಂಥದ್ದು. ಆ ಅತಿಥಿ ಉಪನ್ಯಾಸಕರನ್ನು ಸೇವೆಯಿಂದ ಕೈ ಬಿಡಲು ಪ್ರಾಂಶುಪಾಲರಿಗೂ ಬೇಕಾದಂತ ಕ್ರಮವನ್ನ ಕೈಗೊಳ್ಬೋದು ಅಂತಕ್ಕಂಥದ್ದನ್ನ ಹೇಳಿದ್ದಾರೆ ಅಂತಕ್ಕಂಥದ್ದು. ಬಹುತೇಕವಾಗಿ ಈ ಬಾರಿ ಈ ಒಂದು ಸುತ್ತೋಲೆಯಲ್ಲಿ ಅತಿಥಿ ಉಪನ್ಯಾಸಕರು ಹೇಗೆ ನಡ್ಕೋಬೇಕು, ಹೇಗಿರ್ಬೇಕು ಅಂತಕ್ಕಂಥ ಹಲವಾರು ನಿಯಮಗಳನ್ನ ಹಾಕಿದ್ದಾರೆ. ಹೊಸ ನಿಯಮಗಳು ಕೂಡ ಇದೆ ಅಂತಕ್ಕಂಥದ್ದು. ಇಲ್ಲಿ ಬಹುತೇಕವಾಗಿ ಅತಿಥಿ ಉಪನ್ಯಾಸಕರು ಯಾವಾಗ್ಲೂ ಕೇಳೋರು, ನಮ್ಗೊಂದು ಸಮಯವನ್ನ ನಿಗದಿ ಮಾಡಿ ಅಂತ. ಈಗ DC ವರ್ಗೂ ಅದು ಚರ್ಚೆ ಇದೆ. ಪ್ರಾಂಶುಪಾಲರ ನಡುವೆ ಕೆಲವು ಕಾಲೇಜುಗಳಲ್ಲಿ ಗುದ್ದಾಟನೆ ನಡೆದಿದೆ, ನೀವು ಅಷ್ಟೊತ್ತಿರ್ಬೇಕು, ನೀವು ಇಷ್ಟೊತ್ತಿರ್ಬೇಕು ಅಂತಕ್ಕಂಥ ಗುದ್ದಾಟಗಳೇ ನಡೆದಿದೆ. ಈ ಹಿನ್ನೆಲೆಯಲ್ಲಿ ಇದ್ರ ಬಗ್ಗೆ DC ಮತ್ತು ಕ್ಲಾರಿಟಿಯನ್ನು ಕೊಟ್ಟಿಲ್ಲ. ನೀವು ಇಷ್ಟು ಸಮಯ ಇರ್ಬೇಕು, ನೀವು ಹೀಗಿರ್ಬೇಕು, ಇಷ್ಟು ಸಮಯ ಕೆಲಸ ಮಾಡಬೇಕು ಅಂತ ಕೊಟ್ಟಿಲ್ಲ. ಆದ್ರೆ ಕೆಲಸ ಮಾಡಬೇಕು, ಪ್ರಾಂಶುಪಾಲರು ಹೇಳೋದನ್ನ ಮಾಡಬೇಕು ಅಂತೇಳಿ ತೇಲಿಸ್ಬಿಟ್ಟಿದೆ. ಆ ದಿಸೆಯಿಂದಾಗಿ ಪ್ರೀತಿಯ ವೀಕ್ಷಕರೇ, ಇದೊಂದು ಹೊರತುಪಡಿಸಿದಂತೆ ಬಹುತೇಕ ನಿಯಮಗಳನ್ನ ಒಂದು ಅಚ್ಚುಕಟ್ಟಾಗಿ ಹಾಕಿಕೊಟ್ಟಿದೆ. ನೀವು ಹೀಗೇ ನಡ್ಕೋಬೇಕಾಗತ್ತೆ ಅತಿಥಿ ಉಪನ್ಯಾಸಕರು ಅಂತಕ್ಕಂಥದ್ದನ್ನ ಕೊಟ್ಟಿದೆ ಅಂತಕ್ಕಂಥದ್ದು ಬಹಳ ಮುಖ್ಯವಾದ ವಿಚಾರ ಆಗಿದೆ. ಓಕೆ ಪ್ರೀತಿಯ ವೀಕ್ಷಕರೇ, ಇದಿಷ್ಟು ಇವತ್ತಿನ ಮಾಹಿತಿಯಾಗಿತ್ತು. ವಿಡಿಯೋ ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡಿ, ಎಷ್ಟೋ ಜನಕ್ಕೆ ಬೇಕಾಗುತ್ತೆ ಶೇರ್ ಮಾಡಿ. ಜೊತೆಗೆ ಏನ್ ಅನ್ನಿಸ್ತು ಮತ್ತೇನ್ ಕಾಮೆಂಟ್ ಮಾಡಬೇಕು, ಕಾಮೆಂಟ್ ಮಾಡೋದ್ರೊಂದಿಗೆ ಸ್ಪಂದಿಸಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.